ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪುರಾಣ ಪ್ರಸಿದ್ಧ ಹಿರಿಸಾವೆ ಹೋಬಳಿ ಬೂಕನಬೆಟ್ಟದಲ್ಲಿ ರಂಗನಾಥ ಸ್ವಾಮಿಯವರ ತೊಂಬತ್ತೈದನೇ ಬ್ರಹ್ಮರಥೋತ್ಸವ, ಸಾವಿರಾರು ಜನರು ಭಾಗಿ. ಜಾತ್ರೆಯಲ್ಲಿ ಕಟ್ಟಿದ ರಾಸುಗಳಿಗೆ ಬಹುಮಾನ ವಿತರಣೆ ಮಾಡಿದ ಶಾಸಕ ಬಾಲಕೃಷ್ಣ. ಜಾನುವಾರು ಉಳಿಸುವ ನಿಟ್ಟಿನಲ್ಲಿ ರೈತರು ಮುಂದಾಗುವಂತೆ ಕರೆ. ಆರ್ಥಿಕ ಪ್ರಗತಿಗಾಗಿ ಬ್ಯಾಂಕ್ಗಳು ನೀಡುವ ಸಾಲವನ್ನು ಮಹಿಳಾ ಸಂಘಗಳು ಸದ್ಬಳಕೆ ಮಾಡಿಕೊಳ್ಳಬೇಕೆಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದಲ್ಲಿ ಮಹಿಳಾ ಮಿತ್ರ ಚಾರಿಟಬಲ್ ಟ್ರಸ್ಟ್ನ ಸಹಯೋಗದಲ್ಲಿ ಕೆನರಾ ಬ್ಯಾಂಕ್ನಿಂದ ಸಾಲದ ಚೆಕ್ ವಿತರಿಸಿ ಹೇಳಿಕೆ. ಸರ್ಕಾರಿ ಕೆಲಸ ದೇವರ ಕೆಲಸ, ಈ ಮಾತನ್ನು ಸರ್ಕಾರಿ ನೌಕರರು ಜನಸಾಮಾನ್ಯರ ಕೆಲಸ ಮಾಡಿಕೊಡುವ ಮೂಲಕ ಸಾರ್ಥಕಪಡಿಸಿಕೊಳ್ಳಬೇಕು ಎಂದ ವಾಗ್ಮಿ ಚಟ್ಟನಹಳ್ಳಿ ಮಹೇಶ್. ಪಟ್ಟಣದಲ್ಲಿ ನಡೆದ ಸರ್ಕಾರಿ ನೌಕರರ ಸಂಘದ ವಾರ್ಷಿಕ ಸಭೆಯಲ್ಲಿ ಹೇಳಿಕೆ. ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ರೂಪಿತವಾಗಿರುವ ರಸ್ತೆ ನಿಯಮಗಳನ್ನು ಪ್ರತಿಯೊಬ್ಬರು ಪಾಲನೆಗೆ ಮುಂದಾಗಬೇಕೆಂದ ಹಾಸನದ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜೆಪಿ ಪ್ರಕಾಶ್. ಜ್ಞಾನಸಾಗರ ಸ್ಕೂಲ್ನಲ್ಲಿ ನಡೆದ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ತಾಲೂಕಿನ ಹಿರಿಸಾವೆ ಹೋಬಳಿಯಲ್ಲಿನ ಪುರಾಣ ಪ್ರಸಿದ್ಧ ಎನಿಸಿಕೊಂಡಿರುವ ಬೂಕನಬೆಟ್ಟದ ರಂಗನಾಥ ಸ್ವಾಮಿಯವರ ತೊಂಬತ್ತೈದನೇ ಬ್ರಹ್ಮರಥೋತ್ಸವವು ಸೋಮವಾರದಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಧಾರ್ಮಿಕ ವಿಧಿ ವಿಧಾನಗಳಾದ ಸುಪ್ರಭಾತ, ದಿವ್ಯ ಅಲಂಕಾರ, ನಿತ್ಯ ಸೇವೆ, ಅಗ್ನಿ ಪ್ರತಿಷ್ಠೆ, ನಿತ್ಯ ಹೋಮ, ಪಂಚಸೂಕ್ತ ಹೋಮ, ಕಳಶ ಪ್ರತಿಷ್ಠೆ ನಡೆದವು. ನಂತರ ರಥಕ್ಕೆ ಬಲಿ ಅನ್ನ ಅರ್ಪಿಸಲಾಯಿತು. ಉತ್ಸವ ಮೂರ್ತಿಯನ್ನ ಬೆಟ್ಟದಿಂದ ಕೆಳಕ್ಕೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ನಂತರ ಸಾವಿರಾರು ಭಕ್ತರು ರಂಗನಾಥ ಸ್ವಾಮಿಯ ನಾಮಸ್ಮರಣೆ ಮಾಡುತ್ತಾ ಮಂಗಳವಾದ್ಯದೊಂದಿಗೆ ಭಕ್ತಿ ಭಾವದಿಂದ ರಥವನ್ನು ಮಧ್ಯಾಹ್ನ ಒಂದು ಗಂಟೆಗೆ ಪೂರ್ವ ದಿಕ್ಕಿಗೆ ಎಳೆದು ಪುನೀತರಾದರು. ರಥವು ಚಲಿಸುವಾಗ ಭಕ್ತರು ಬಾಳೆಹಣ್ಣು ಮತ್ತು ದವನವನ್ನು ರಥದ ಕಳಶದ ಕಡೆಗೆ ಎಸೆದರು. ದೇವರ ಕೆಲವು ಭಕ್ತರು ಜಾತ್ರೆಗೆ ಬಂದವರಿಗೆ ಉಪಹಾರ, ಪಾನಕ ಮತ್ತು ಮಜ್ಜಿಗೆ ನೀಡುವ ಮೂಲಕ ರಂಗನಾಥ ಸ್ವಾಮಿಯ ಹರಕೆ ಅರ್ಪಿಸಿದರು. ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಜಾತ್ರೆ ಸೇರಿದಂತೆ ಧಾರ್ಮಿಕ ಆಚರಣೆಗಳು ನಮ್ಮ ಧರ್ಮದ ಉಳಿವಿಗೆ ಶಕ್ತಿ ಬಂದಿದೆ ಎಂದರು. ತಹಸೀಲ್ದಾರ್ ಜಿಎಸ್ ಶಂಕರಪ್ಪ, ಡಿವೈಎಸ್ಪಿ ಕುಮಾರ್, ಪಿಎಲ್ಡಿಬಿ ಅಧ್ಯಕ್ಷರಾದ ಮಂಜುನಾಥ್, ಹಿರಿಸಾವೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪರಮೇಶ್, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಜಯರಾಮ್, ಉಪ ತಹಸೀಲ್ದಾರ್ ರವಿ, ಮುಖಂಡರಾದ ರಾಮಕೃಷ್ಣ, ಎಚ್ಎಂ ರಘು, ನುಗ್ಗೇಹಳ್ಳಿ ದೊರೆಸ್ವಾಮಿ, ಬೂಕದ ಯೋಗೇಶ್, ಎಪಿಎಂಸಿ ಅಧಿಕಾರಿಗಳಾದ ಮಂಜುಳಾ, ಸೋಮಶೇಖರ್, ಪಾರುಪತ್ತೆದಾರ ರಂಗರಾಜು, ಆರ್ಐ ಯೋಗೇಶ್, ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ವೇದಿಕೆಯಲ್ಲಿ ಇದ್ದರು.
ಹಿರಿಸಾವೆ ಠಾಣೆಯ ಪೊಲೀಸರು ಸೂಕ್ತ ಬಂದೋಬಸ್ತ್ ಮಾಡಿದ್ರು. ಉತ್ತಮ ಎತ್ತುಗಳಿಗೆ ಚಿನ್ನ ಮತ್ತು ನಗದು ನೀಡಿ ಗೌರವಿಸಲಾಯಿತು. ಗ್ರಾಮೀಣ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಹಿರಿಸಾವೆ ಗ್ರಾಮ ಪಂಚಾಯಿತಿಯಿಂದ ಬಹುಮಾನಗಳನ್ನು ನೀಡಲಾಯಿತು. ಕುಂಬೇನಹಳ್ಳಿಯ ಕಬನಿಗೌಡರ ಪುರುಷರ ತಂಡ ಮತ್ತು ಶ್ರವಣೇರಿ ನಿಂಗಪ್ಪನವರ ಮಹಿಳಾ ತಂಡಗಳ ಕೋಲಾಟವು ಜಾತ್ರೆಗೆ ಬಂದವರ ಗಮನ ಸೆಳೆಯಿತು. ಮಹಿಳಾ ಸ್ವಸಹಾಯ ಸಂಘಗಳು ಬ್ಯಾಂಕ್ಗಳಿಂದ ಪಡೆದ ಸಾಲವನ್ನು ಸೂಕ್ತವಾಗಿ ಸದ್ಬಳಕೆ ಮಾಡಿಕೊಂಡು ಆರ್ಥಿಕ ಪ್ರಗತಿ ಸಾಧಿಸಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸೋಮವಾರ ಮಹಿಳಾ ಮಿತ್ರ ಚಾರಿಟಬಲ್ ಟ್ರಸ್ಟ್ ಸಹಯೋಗದಲ್ಲಿ ಕೆನರಾ ಬ್ಯಾಂಕ್ ವತಿಯಿಂದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಚೆಕ್ ವಿತರಣೆ ಮಾಡಿ ಅವರು ಮಾತನಾಡಿ, ಮಹಿಳಾ ಮಿತ್ರ ಚಾರಿಟಬಲ್ ಟ್ರಸ್ಟ್ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಉದ್ಯಮಶೀಲತೆಯ ಚಟುವಟಿಕೆಗಳನ್ನು ಉತ್ತೇಜಿಸಲು ಗ್ರಾಮೀಣ ಮಹಿಳೆಯರಿಗಾಗಿ ರೂಪಿಸಿದ ಯೋಜನೆ ಇದಾಗಿದೆ. ಈ ಮೂಲಕ ಸಂಘದ ಸದಸ್ಯರು ತಮ್ಮ ಜೀವನ ನಿರ್ವಹಣೆಯಲ್ಲಿ ಸುಧಾರಣೆ ಕಾಣಬಹುದು. ಮಹಿಳಾ ಸಮುದಾಯ ಸಬಲವಾದರೆ ದೇಶದ ಪ್ರಗತಿ ಸಾಧ್ಯವಾಗಲಿದೆ. ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರುವುದು ಉತ್ತಮ ಬೆಳವಣಿಗೆ ಎಂದರು. ಮುಂದಿನ ದಿನಗಳಲ್ಲಿ ಸ್ವಸಹಾಯ ಸಂಘಗಳು ಮತ್ತಷ್ಟು ಹೆಚ್ಚಿನ ಉಳಿತಾಯವನ್ನ ಮಾಡಿ ಕುಟುಂಬ ನಿರ್ವಹಣೆಯ ಜೊತೆಗೆ ಇನ್ನುಳಿದ ಮಹಿಳೆಯರಿಗೆ ಪ್ರೇರಣೆಯಾಗಬೇಕು. ಆರ್ಥಿಕ ಚಟುವಟಿಕೆಯ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಪಡೆದ ಸಾಲವನ್ನು ಸ್ವ ಉದ್ಯೋಗಕ್ಕೆ ಬಳಸುವುದರ ಮೂಲಕ ಆರ್ಥಿಕವಾಗಿ ಸಶಕ್ತರಾಗಬೇಕು. ಸಾಲ ಪಡೆಯುವ ಮುಂಚೆ ಅದಕ್ಕೆ ಸ್ಪಷ್ಟ ಉದ್ದೇಶ, ನಿಗದಿತ ಗುರಿ ಇಟ್ಕೊಳ್ಬೇಕು. ವಿಶ್ವಾಸ, ನಂಬಿಕೆಯಿಂದ ಸ್ವಸಹಾಯ ಸಂಘಗಳಿಗೆ ಸಾಲ ಸಿಗುತ್ತದೆ. ಅದರ ಪ್ರಯೋಜನವನ್ನು ಭವಿಷ್ಯದ ಉನ್ನತಿಗಾಗಿ ಬಳಸಿಕೊಳ್ಳಲು ಮುಂದಾಗಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹತ್ತು ಸ್ವಸಹಾಯ ಸಂಘಗಳಿಗೆ ತಲಾ ಎಂಟು ಲಕ್ಷ ರುನಂತೆ ಎಂಬತ್ತು ಲಕ್ಷ ರುಗಳ ಸಾಲದ ಚೆಕ್ ಅನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ ಹಾಸನದ ಪ್ರಾದೇಶಿಕ ಕಚೇರಿಯ ಪ್ರಬಂಧಕ ಮಹೇಂದರ್ ಜಂಬಲ್ಕರ್ ಅವರನ್ನು ಸನ್ಮಾನಿಸಲಾಯಿತು. ವ್ಯವಸ್ಥಾಪಕರಾದ ಡೆಲ್ನಾ ಜೋಸ್, ಪಟ್ಟಣ ಶಾಖೆಯ ವ್ಯವಸ್ಥಾಪಕರಾದ ದೀಪ್ತಿ ರಂಜನ್ ಜೇನ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಬಿಎನ್ ದೊರೆಸ್ವಾಮಿ ನುಗ್ಗೇಹಳ್ಳಿ, ಮಹಿಳಾ ಮಿತ್ರ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಚಂದನ ಆನಂದ್, ಕಾರ್ಯಾಧ್ಯಕ್ಷರಾದ ಆನಂದ್ ಚನ್ನೇನಹಳ್ಳಿ, ಸಿಇಒ ಸೌಜನ್ಯ ವಿನಯ್, ಮುಖಂಡರಾದ ರೇವಣ್ಣ, ಮಂಜುನಾಥ್, ಸ್ವಾಮಿ, ನಾಗರಾಜ್, ಸಂಪತ್ ಕುಮಾರ್, ಹೊನ್ನೇಗೌಡ, ಮಹಿಳಾ ಮಿತ್ರ ಸಿಬ್ಬಂದಿ ವರ್ಗದವರು, ಕೆನರಾ ಬ್ಯಾಂಕ್ ಕೃಷಿ ವಿಭಾಗದ ಕಚೇರಿ ಅಧಿಕಾರಿಗಳು ಹಾಜರಿದ್ದರು.
ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೀವು ತೆಗೆದುಕೊಳ್ಳುವಂಥ ಸಾಲವನ್ನು ಸರಿಯಾದ ರೀತಿ ಸದ್ಬಳಕೆಯನ್ನು ಮಾಡಿಕೊಂಡು ನೀವು ಆರ್ಥಿಕವಾಗಿ ಒಂದು ಚೈತನ್ಯವನ್ನು ಹೊಂದತಕ್ಕಂಥದ್ದಕ್ಕೆ ಅವಕಾಶಗಳನ್ನು ಮಾಡ್ಕೋಬೇಕು ಅಂತ ನಾನು ವಿನಂತಿಯನ್ನು ಕೂಡ ಮಾಡ್ತಾ, ಸಾಮಾನ್ಯವಾಗಿ ಸ್ತ್ರೀ ಶಕ್ತಿ ಸಂಘಗಳಿಗೆ ಹೊರತುಪಡಿಸಿ ಪುರುಷ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡಲ್ಲ ಯಾವ ಬ್ಯಾಂಕ್ಗಳು. ಯಾಕೆ ಹೇಳಿ? ತಗೊಂಡಂಥ ಸಾಲನ ಪ್ರಾಮಾಣಿಕವಾಗಿ ಕಟ್ತಕ್ಕಂಥ ಮನೋಭಾವನೆ ಇರ್ತಕ್ಕಂಥದ್ದು ನಮ್ಮ ತಾಯಿಯಿಂದಲೂ ಸಹೋದರಿಯರಿಗೆ ಮಾತ್ರ. ಈಗ ನಮ್ಮೊಳಗೆ ಕೊಟ್ಟರು ಗೊತ್ತಲ್ಲ, ನಡಿ ನೋಡ್ತೀವಿ ಮುಂದಕ್ಕೆ ಎಲೆಕ್ಷನ್ ಬಂದಾಗ ಅಂತೀವಿ. ಎಕನಾಮಿಕಲಿ ಪವರ್ಫುಲ್ ಇವತ್ತು ನಮ್ಮ ದೇಶ ಇಂಡಿಯಾ. ಏಕೆಂದ್ರೆ ಉಳಿತಾಯಕ್ಕೆ ಮತ್ತೊಂದು ಹೆಸರು ಮಹಿಳೆ, ತಾಳ್ಮೆಗೂ ಮತ್ತೊಂದು ಹೆಸರು ಮಹಿಳೆ. ಇವತ್ತೇನಾರ ಆರ್ಥಿಕ ಶಕ್ತಿ, ಇವತ್ತು ನಮ್ಮ ದೇಶದ ಒಂದು ಆರ್ಥಿಕ ಶಕ್ತಿ ಸದೃಢವಾಗಿದೆ ಅಂದ್ರೆ ಅದರಿಂದ ನಮ್ಮ ಮಹಿಳೆಯರ ಪಾತ್ರ ಬಹುಮುಖ್ಯವಾಗಿದೆ. ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಮನೆಗಳಲ್ಲಿ ನಮ್ದೆಲ್ಲ ಜೋಬು ಖಾಲಿ ಆದ್ಮೇಲೆ, ಬೀರಲ್ಲೆಲ್ಲ ಖಾಲಿ ಆದ್ಮೇಲೆ ನಮ್ಮ ಮನೆ ಕಡೆ ಕಡೆ ತಿರುಗತ್ತೀವಿ, ಏನಾರು ಇಟ್ಟಿದೀಯೇನೆ? ಅವರು ಜೀರಿಗೆ ಡಬ್ಬ, ಮೆಣಸಿನ ಡಬ್ಬದಲ್ಲಾರ ಐದು ಸಾವಿರ ದುಡ್ಡು ಇಟ್ಟಿರ್ತಾರೆ. ಯಾವತ್ತಾರು ಮನೆ ಕಟ್ತಾರೆ. ಏನ್ ಏನು ನೀವು ಹತ್ತು ಸಲ ಸಾವಿರದ ನೂರು ಮಹಿಳೆಯರಿಗೆ ಈ ಒಂದು ಟ್ರಸ್ಟ್ ಇವತ್ತು ಸಂಪರ್ಕ ಸೇತುವೆಯಾಗಿ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಶ್ಲಾಘನೀಯವಾದಂಥ ಸೇವೆ ಅಂತ ನಾನು ಭಾವಿಸಿದೆ. ಯಾಕೆಂದ್ರೆ ಇಲ್ಲೆಲ್ಲ ನಿಮ್ಗೆ ಗೊತ್ತು, N R L M scheme ಮತ್ತೊಂದು ಸ್ಕೀಮಲ್ಲಿ ನಿಮ್ಗೆ ಕೆಲವರು ಸ್ವಲ್ಪ ಬೇರೆ.
ಸರ್ಕಾರಿ ಕೆಲಸ ದೇವರ ಕೆಲಸ, ಈ ಮಾತನ್ನು ಸಾರ್ಥಕಪಡಿಸಬೇಕಾದ್ರೆ ಸರ್ಕಾರಿ ನೌಕರರು ಸೇವಾ ಮನೋಭಾವದಿಂದ ಕೆಲಸ ನಿರ್ವಹಿಸುವ ಮೂಲಕ ಸಾರ್ವಜನಿಕರ ಸಮಸ್ಯೆ ಇತ್ಯರ್ಥಕ್ಕೆ ಮುಂದಾಗಬೇಕೆಂದು ಖ್ಯಾತ ವಾಗ್ಮಿ ಚಟ್ಟನಹಳ್ಳಿ ಮಹೇಶ್ ತಿಳಿಸಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ತಾಲೂಕು ಘಟಕದ ವತಿಯಿಂದ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಪನ್ಯಾಸ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿ ಅವರು ಮಾತನಾಡಿ, ಸಾರ್ವಜನಿಕ ಸೇವೆಯಲ್ಲಿರುವ ಸರ್ಕಾರಿ ನೌಕರರು ಎಷ್ಟರ ಮಟ್ಟಿಗೆ ತಮ್ಮನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ತಾರೆ ಎಂಬುದು ಪ್ರಶ್ನೆಯಾಗಿಯೇ ಉಳಿದಿದೆ. ಬೆರಳೆಣಿಕೆಯಷ್ಟು ಸರ್ಕಾರಿ ನೌಕರರನ್ನು ಮಾತ್ರ ಜನ ಮೆಚ್ಚುತ್ತಾರೆ. ಜನರ ಮೆಚ್ಚುಗೆ ಗಳಿಸುವವರು ಕೇವಲ ಸರ್ಕಾರದ ನೌಕರರಾಗಿರದೆ ಜನರ ಸೇವಕರಾಗಿ ಅವರಲ್ಲಿ ಬೆರೆತು ಅವರ ದುಃಖ ದುಮ್ಮಾನಗಳನ್ನು ಅರಿತು ಸ್ನೇಹಭಾವದಿಂದ ನಡೆದುಕೊಳ್ತಾರೆ. ಅಂತಹವರಿಗೆ ಜನರು ತಮ್ಮ ಮೆಚ್ಚುಗೆಯನ್ನ ಮುಕ್ತವಾಗಿ ವ್ಯಕ್ತಪಡಿಸ್ತಾರೆ. ಪುಣ್ಯಾತ್ಮ ನಮಗೆ ಸಹಾಯ ಮಾಡಿಕೊಟ್ಟ ಅಂತ ಜೀವನವಿಡೀ ನೆನೆಸ್ಕೊಳ್ತಾರೆ. ಆದರೆ ಪ್ರಸ್ತುತ ಸಮಾಜದಲ್ಲಿ ಹೆಚ್ಚಾಗಿ ದುಡ್ಡಿಲ್ಲದೆ ಏನೂ ನಡೆಯುವುದಿಲ್ಲ ಎಂಬ ಮಾತು ಕೇಳಿಬರುತ್ತಿದೆ. ಈ ರೀತಿ ಜನಜನಿತವಾಗಿರುವ ವಾತಾವರಣದಲ್ಲಿ ಜನಸೇವೆ ಎಂಬುದು ಅರ್ಥಹೀನವಾಗಿದೆ.
ವಾಸ್ತವವಾಗಿ ಸೇವೆ ಎಂಬುದರ ಅರ್ಥವೇ ಬದಲಾದಂತಾಗಿದೆ. ಸೇವಕನಿಗಿರುವುದು ಜನರಿಗೆ ಕೊಡುವುದಕ್ಕೆ, ಅವರಿಂದ ತೆಗೆದುಕೊಳ್ಳುವುದಕ್ಕಲ್ಲ. ಯಾವ ಭೇದ ಭಾವವಿಲ್ಲದೆ ನಿಷ್ಠೆಯಿಂದ ದುಡಿಯುವುದಷ್ಟೇ ಸೇವಕನ ಕೆಲಸ. ಹಾಗೆ ಅರ್ಹರಿಗೆ, ನೊಂದವರಿಗೆ ಸೇವೆ ಮಾಡಿದ್ದೇ ಆದರೆ ಸರ್ಕಾರಿ ನೌಕರನಾಗಿದ್ದಕ್ಕೂ ಸೇವಕನಾಗಿದ್ದಕ್ಕೂ ಸಾರ್ಥಕತೆ ದೊರೆಯುತ್ತದೆ. ಇಲ್ಲಿ ಮುಖ್ಯವಾಗಿರಲೇಬೇಕಾದದ್ದು ನಿಸ್ವಾರ್ಥ ಸೇವೆ. ನಾವು ಕೊಡುವುದಕ್ಕಿಂತ ಮಿಗಿಲಾಗಿ ಆತ ನಮ್ಮಿಂದ ಪಡೆಯಲು ಬಂದಿರುವುದು ದೇವ ಸದೃಶವೆಂದು ಭಾವಿಸಬೇಕು ಎಂದು ಸೇವಕನಾದವನು ಎಂದೂ ಮರೆಯಬಾರದು. ಈ ಮಹತ್ವವನ್ನು ಎತ್ತಿ ಹಿಡಿಯಲೆಂದೇ ಸೇವಾಸಕ್ತ ಮಹನೀಯರಾದ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಹಣೆಯ ಮೇಲೆ ಎಲ್ಲರಿಗೂ ಕಾಣಿಸುವಂತೆ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಬರೆಸಿದ್ದಾರೆ. ಇಂದಿನ ಜನಸೇವಕರು ಇದನ್ನು ಅರಿಯಬೇಕು. ಜನಸಾಮಾನ್ಯರು ತಮ್ಮ ಸಮಸ್ಯೆಗೆ ಪರಿಹಾರ ಸಿಗಬೇಕೆಂಬ ನಿರೀಕ್ಷೆಯಲ್ಲಿ ಸರ್ಕಾರಿ ಕಚೇರಿಗೆ ಬರ್ತಾರೆ. ಆಗ ಅಧಿಕಾರಿಗಳು ಅವರನ್ನು ಪ್ರೀತಿಯಿಂದ ಕಂಡು ಗೌರವಯುತವಾಗಿ ನಡೆದುಕೊಳ್ಬೇಕು. ಜನಸಾಮಾನ್ಯರೊಂದಿಗೆ ಸದ್ಭಾವನೆಯಿಂದ ಮಾತನಾಡಬೇಕು ಎಂದು ಸಲಹೆ ನೀಡಿದರು.
ಲಭ್ಯ ಆಗಿದ್ರೆ ಈ ಸಮಸ್ಯೆಯ ವ್ಯಾಪ್ತಿಯನ್ನು ನಾವೆಷ್ಟು ಪುಣ್ಯವಂತರು, ನಾವೆಷ್ಟು ಅದೃಷ್ಟವಂತರು ಅಂತಕ್ಕಂಥದ್ದನ್ನ ಫೀಲ್ ಮಾಡ್ತಕ್ಕಂಥ ಸನ್ನಿವೇಶ ಸರ್ಕಾರಿ ನೌಕರ ಮೇಲೆ ಇದೆ ಅಂತಕ್ಕಂಥದ್ದನ್ನ ನಾನು ಖಚಿತವಾಗಿ ಹೇಳಬಲ್ಲೆ ಅಂತೇಳಿ. ಕಾರಣ, ಒಂದು ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕು ಅಂದ್ರೆ ಈ ಶಾಸಕಾಂಗ ಮತ್ತು ಕಾರ್ಯಾಂಗ ಅಂತಕ್ಕಂಥ ಎರಡು ಸಮಾನಾಂತರವಾದಂಥ ರಥ ಸಾಕ್ತಕ್ಕಂಥ ನಿಟ್ಟಿನಲ್ಲಿ ಎರಡು ಚಕ್ರಗಳು ಅಂತೇಳಿ. ಒಂದು ಚಕ್ರ ಊನಾದರೂ ಒಂದು ಚಕ್ರ ಏರುಪೇರಾದರೂ ತಲುಪಬೇಕಾದಂಥ ಗುರಿ ತಲುಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮತ್ತು ಶಾಸಕಾಂಗ ಮತ್ತು ಕಾರ್ಯಾಂಗದ ಸಮನ್ವಯತೆ ಹೇಗಿರಬೇಕಿರ್ಲಿಕ್ಕೂ ಕೂಡ ಒಂದು ಉದಾಹರಣೆ, ಒಂದು ಡೆಮೋ, ಒಂದು ಸಮನ್ವಯತೆಯ ಸಮಾರಂಭ ಈ ಸಮಾರಂಭ ಅಂತೇಳಿ ನಾನು ಭಾವಿಸ್ತೇನೆ. ಕಾರಣ, ಆ ರಾಜಕಾರಣದ ಕ್ಷೇತ್ರದ ಶಾಸಕಾಂಗ ಕ್ಷೇತ್ರದ ಅಧ್ವೈರ್ಯವಾಗಿರ್ತಕ್ಕಂಥ ಬಾಲಣ್ಣವ್ರ ಸಮಕ್ಷಮದಲ್ಲಿ ಪ್ರಾಯಶಃ ಕಾರ್ಯಾಂಗದ ಅಧಿಪತಿಗಳಾಗಿರ್ತಕ್ಕಂಥ ನಾವು ನೀವೆಲ್ಲ ಸೇರಿದ್ದೀವಿ ಅಂದ್ರೆ ಆ ಪ್ರಗತಿಯ ಪಥ ಅಂತಕ್ಕಂಥದ್ದು ಹೇಗೆ ನಿಖರವಾದಂಥ ನಿಟ್ಟಿನಲ್ಲಿ ಸಾಗಬೇಕು ಅಂತಕ್ಕಂಥ ಒಂದು ಚಿಂತನೆ, ಒಂದು ಆಲೋಚನೆ ಡೆಫಿನೆಟ್ ಆಗಿ ಸಂಘದ ಮುಖೇನ ಆಗಬೇಕು ಅಂತಕ್ಕಂಥದ್ದು ನನ್ನ ಪ್ರಾರ್ಥನೆ ಅಂತೆ. ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಸಂಘದ ಅಧ್ಯಕ್ಷರು ಒಂದು ಕ್ರಿಯೇಟಿವ್ ವಿಷನ್, ಒಂದು ಸೃಜನಶೀಲವಾದಂಥ ಚಿಂತನೆ ಡೆಫಿನೆಟ್ ಅಲ್ಲಿ ಸಂಘಕ್ಕಿದೆ ಅಂತಕ್ಕಂಥದ್ದನ್ನ ಈ ಕಾರ್ಯಕ್ರಮದ ಮುಖೇನ ನಾನು ಐಡೆಂಟಿಫೈ ಮಾಡ್ಲಿಕ್ಕೆ ಬಯಸ್ತೀನಿ ಅಂತೇಳಿ. ಹೇಗೆ ಪ್ರಾಯಶಃ ಒಂದು ಸಂಘ ಮಾಡ್ಬೋದಾದಂಥ ಸಾಂಘಿಕ ಶಕ್ತಿಗಿರ್ಬೋದಾದಂಥ ಒಂದು ಒಂದು ಹೊಸ ಚಿಂತನೆ ಇದೆಯಲ್ಲ, ಅದು ಹೆಂಗಿದೆ ಅನ್ಲಿಕ್ಕೆ ಜನರಲ್ ಬಾಡಿ ನೆಪದಲ್ಲಿ ಪ್ರಾಯಶಃ ನಮ್ಮ ನೌಕರ ನೌಕರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ರಲ್ಲ, ನಿಮ್ಮ ದೊಡ್ಡತನಕ್ಕೆ ದೊಡ್ಡ ಚಿಂತನೆಗೆ ಅದೊಂದು ಸಾಕ್ಷಿ ಅಂತೆ. ಎಲ್ಲಕ್ಕಿಂತ ನನಗೆ ಒಬ್ಬ ಭಾಷಣಕಾರ ಖುಷಿ ಆಯ್ತು ಏನಪ್ಪಾ ಅಂದ್ರೆ, ನೀವು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಬಾರಿ ಬಾರಿ ಕಾರ್ಯಕ್ರಮಕ್ಕೆ ಹೋಗ್ತೀವಿ ನಾವು, ದೊಡ್ಡ ಛತ್ರ, ದೊಡ್ಡ ಆಡಿಟೋರಿಯಂ ಒಳಗಡೆ ಭಾಷಣ ಮಾಡಿಸಕ್ ಕುವೆಂಪು ಕಲಾಮಂದಿರ ಎಲ್ಲ ಗಾರಿ ಬಾರಿ ಗ್ರೇಟ್ ಬಿಡಿ. ಬಾಕಿ ಛತ್ರಗಳಲ್ಲಿ ಹೆಂಗಪ್ಪ ಅಂದ್ರೆ ನಾವು ಮಾತಾಡೋದು ನಿಮಗೆ ಕೇಳಲ್ಲ, ನೀವು ಮಾತಾಡೋದು ನಮಗೆ ಕೇಳಲ್ಲ, ಬರೀ ಎಕೋ ಬರ್ತಿರತ್ತೆ. ಆದ್ರೆ ನಿಮ್ಮ ತಾಲೂಕು ಸಂಘ, ಜಿಲ್ಲಾ ಸಂಘ ಯೋಚನೆ ಮಾಡಿ ನಮ್ಮ ಶಾಸಕರ ಮಾರ್ಗದರ್ಶನದ ಅನ್ವಯ ಈ ಫೀಲ್ಡ್ ಅಲ್ಲಿ ಕಾರ್ಯಕ್ರಮ ಅರೇಂಜ್ ಮಾಡಿದಿರಲ್ಲ, ನಿಮ್ಮ.
ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ಕೆಲಸವನ್ನು ದೇವರ ಕೆಲಸವೆಂದು ಭಾವಿಸಿ ನಿಷ್ಕಳಂಕವಾಗಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಸೇವೆಗೆ ಬೆಲೆ ಕಟ್ಟಲಾಗದು. ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿಯೂ ಹಲವು ವರ್ಷಗಳಿಂದ ಸಾವಿರಾರು ಹುದ್ದೆ ಖಾಲಿ ಬಿದ್ದಿವೆ. ಅಧಿಕಾರಕ್ಕೆ ಬಂದ ಪಕ್ಷಗಳು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಇಚ್ಛಾಶಕ್ತಿ ಪ್ರದರ್ಶಿಸಿಲ್ಲ. ಭರ್ತಿಯಾಗದ ಹುದ್ದೆಗಳಿಂದಾಗಿ ಸರ್ಕಾರದ ಬೊಕ್ಕಸದಲ್ಲಿ ಕೋಟ್ಯಾಂತರ ಹಣ ಉಳಿತಾಯವಾಗುತ್ತಿದೆ. ಅಷ್ಟೇ ಅಲ್ಲ, ಹುದ್ದೆಗಳನ್ನು ತುಂಬುವುದರಿಂದ ಆರ್ಥಿಕ ಹೊರೆ ಹೆಚ್ಚುತ್ತದೆ ಎಂದು ಮಿತವ್ಯಯದ ನೆಪ ಮುಂದಿಟ್ಟು ಹುದ್ದೆ ಭರ್ತಿಗೆ ಅಡ್ಡಗಲ್ಲು ಹಾಕುತ್ತಿದೆ. ಹಾಲಿ ಇರುವ ಸಿಬ್ಬಂದಿಗೆ ಅಧಿಕ ಕೆಲಸದ ಒತ್ತಡದ ಜೊತೆಗೆ ಮಾನಸಿಕವಾಗಿಯೂ ಪರಿಣಾಮ ಉಂಟಾಗಿದೆ. ಸರ್ಕಾರ ಕೂಡಲೇ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕು. ಸರ್ಕಾರಿ ನೌಕರರು ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡಿಪಾಗಿಟ್ಟು ಸೇವೆ ಸಲ್ಲಿಸುವುದನ್ನು ಮರೆಯಬಾರದು ಎಂದರು. ಕಾರ್ಯಕ್ರಮದಲ್ಲಿ ಆಯೋಜಿಸಿದ ಬೃಹತ್ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರದಲ್ಲಿ ಸರ್ಕಾರಿ ನೌಕರರು ಆರೋಗ್ಯ ತಪಾಸಣೆ ಮಾಡಿಸಿ ರಕ್ತದಾನ ಮಾಡಿದರು. ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾದ ಬಿಪಿ ಕೃಷ್ಣೇಗೌಡ, ತಹಸೀಲ್ದಾರ್ ಜಿಎಸ್ ಶಂಕರಪ್ಪ ಮಾತನಾಡಿದರು. ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಎಂಆರ್ ಮಂಜುನಾಥ್, ಆರಕ್ಷಕ ಉಪಾಧೀಕ್ಷಕರಾದ ಎನ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎನ್ ದೀಪಾ, ತಾಲೂಕು ಆರೋಗ್ಯಾಧಿಕಾರಿ ಪಿ ತೇಜಸ್ವಿನಿ, ಸಿಡಿಪಿಒ ಮಮತಾ, ತಾಲೂಕು ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗವಹಿಸಿದ್ರು.
ನೀವು ತಾಲೂಕು ಕಚೇರಿ ಆಗ್ಬೋದು, ತಮ್ಮ ತಮ್ಮ ವ್ಯಾಪ್ತಿಯ ಇಲಾಖೆಗಳಾಗಿರ್ಬೋದು, ತಮ್ಮ ವ್ಯಾಪ್ತಿಯ ಶಾಲೆಗಳಾಗಿರ್ಬೋದು, ಅವುಗಳನ್ನು ದೇವಾಲಯಗಳ ರೀತಿ ನೀವು ಗೌರವಿಸ್ತಕ್ಕಂಥ ಭಾವನೆಗಳನ್ನು ಪ್ರತಿಯೊಬ್ಬರು ಕೂಡ ಆ ಒಂದು ನಿಟ್ಟಿನಲ್ಲಿ ಮುಂದಾಗಬೇಕು ಅಂತಕ್ಕಂಥದ್ದನ್ನು ಹೇಳಲಿಕ್ಕೂ ಕೂಡ ವಿಶೇಷವಾಗಿ ಬಯಸ್ತೇನೆ. ಸರ್ಕಾರಿ ಸೇವೆ ಅಪರೂಪದ ಸೇವೆ, ಎಲ್ಲರಿಗೂ ಕೂಡ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಸಿಕ್ಕಂಥ ಅರುವತ್ತು ವಯೋಮಿತಿ ಒಳಗಡೆ ಕೆಲವರು ಇಪ್ಪತ್ತೊಂಬತ್ತು ವರ್ಷ ಮಾಡ್ತಾರೆ, ಮೂವತ್ತು ವರ್ಷ ಮಾಡ್ತಾರೆ, ಮೂವತ್ತೈದು ವರ್ಷ ಸೇವೆ ಮಾಡುವಂಥ ಸ ಅವಕಾಶ ಸಿಗುತ್ತೆ. ಅವತ್ತಿನ ದಿನಗಳಲ್ಲಿ ನಾವು ಎಷ್ಟು ಜನರ ಕಣ್ಣೀರನ್ನು ಒರೆಸ್ತೋ ಅನ್ನೋದನ್ನು ಕೂತು ಆಲೋಚನೆ ಮಾಡಿದಾಗ ಅದರಲ್ಲಿ ಸಿಗ್ತಕ್ಕಂಥ ತೃಪ್ತಿ ಇನ್ಯಾವುದ್ರಲ್ಲೂ ಕೂಡ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನೀವು ಯಾವುದೋ ಗ್ರಾಮೀಣ ಶಾಲೆಗಳಲ್ಲಿ ಇಪ್ಪತ್ತೈದು ನಾಲ್ಕು ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಬೋಧನೆ ಮಾಡಿದರೆ ಅದರಲ್ಲಿ ಸಿಗ್ತಕ್ಕಂಥ ತೃಪ್ತಿ ಇನ್ನೆಲ್ಲೂ ಕೂಡ ಸಿಗಲಿಕ್ಕೆ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಆಯಾ ಕ್ಷೇತ್ರಗಳಲ್ಲಿ ನಾವು ಮುಂದಾಗಬೇಕು ಅಂತ ಹೇಳಬೇಕಾಗ್ತದೆ. ಇವತ್ತು ಈ ಡೆಮಾಕ್ರಸಿ ಸಿಸ್ಟಮ್ನಲ್ಲಿ ಇವತ್ತು ಶಾಸಕಾಂಗ ಕಾರ್ಯಾಂಗ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇವತ್ತು ಶಾಸಕಾಂಗದ ಅಡಿನಲ್ಲಿ ನಾವು ಶಾಸನಗಳನ್ನು ರೂಪಿಸ್ತೇವೆ, ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಕಾರ್ಯಾಂಗದ ಅಡಿನಲ್ಲಿ ತಾವುಗಳು. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಒಂದು ಸೇವೆಯನ್ನು ಮಾಡಿದಾಗ ಆ ಹಳ್ಳಿ ಅಭಿವೃದ್ಧಿ ಆಗುತ್ತೆ, ತಾಲೂಕಾಗುತ್ತೆ, ರಾಜ್ಯ ಅಭಿವೃದ್ಧಿ ದಿಕ್ಕಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅದು ಸಾಧ್ಯ ಆಗ್ತದೆ. ಇವತ್ತು ನಾವೆಲ್ಲರೂ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ವಿ, ನೀವು ಮಾಡ್ತಿದ್ದೀರಿ, ನಾವು ಮಾಡ್ತೀವಿ. ನೀವು ಮಾತ್ರ ಮಾಡ್ತಾ ಇಲ್ಲ, ನಾವು ಕೂಡ ಒತ್ತಡದಲ್ಲೇ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಾನ್ಯ ತಹಶೀಲ್ದಾರರು ಕೂಡ ಹೇಳಿದ್ರು, ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಇಟ್ಕೋಬೇಕು. ನಮ್ಮಷ್ಟಕ್ಕಾರು ಒಂದು ಗಂಟೆನಾದರೂ ಕೂಡ ಸಮಯವನ್ನು ಮೀಸಲಿ ಯೋಗ, ಬೇರೆ ಬೇರೆ ಎಕ್ಸಸೈಸ್ಗಳು ಮಾಡ್ಕೊಂಡು ನಾವು ಮಾಡುವಂಥ ಸೇವೆಯಲ್ಲಿ ಗುಣಮಟ್ಟವನ್ನು ಕಾಯ್ದಿರಿಸ್ಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ.
ಬಹುಶಃ ನಮ್ಮ ಚಟ್ನಾಲಿ ಮಹೇಶ್ ಸರ್ ಅವರು ಪ್ರತಿ ಹಂತ ಹಂತದಲ್ಲೂ ಕೂಡ ನಿಮಗೆ ಹೃದಯ ಮುಟ್ಟ ರೀತಿ ವಿಚಾರಗಳನ್ನು ಇವತ್ತು ಮಂಡನೆಯನ್ನು ಮಾಡಿದ್ದಾರೆ. ಇದು ಒಂದು ಬಹುಶಃ ಇದು ನನ್ನ ಪ್ರಕಾರ ಒಂದು ಒಳ್ಳೆಯ ದೊಡ್ಡ ಕಾರ್ಯಕ್ರಮ ಅಂತ ನಾವು ಆ, ಭಾವಿಸಿದ್ದೇವೆ. ಇವತ್ತು ನಮ್ಮ ಕೃಷ್ಣೇಗೌಡರು ಕೂಡ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಾದರೂ ಕೂಡ ನೌಕರಿಗೆ ಒಳ್ಳೆಯ ವಿಚಾರಗಳನ್ನು ಮಾಡಿದ್ದಾರೆ. ನಮ್ಮ ತಾಲೂಕು ಕೂಡ ಎಲ್ಲ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಈಗ ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಇರಬೇಕು. ಆಮೇಲೆ ನೌಕರರಾಗಲಿ ನಾವಾಗಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಹಾಸಿಗೆಗಿಂತ ಜಾಸ್ತಿ ಕಾಲು ಚಾಚಿದರೆ ಸಮಸ್ಯೆಗಳು ಎದುರಾಯ್ತವೆ, ಮಧುಮೇಹನೂ ಬರ್ತದೆ, ಬಿ ಪಿನೂ ಬರುತ್ತೆ. ರಂಗಸ್ವಾಮಿ ಏನಪ್ಪ ಅದರಿಂದ ಅಲ್ಲ ಇಲ್ಲಿ, ಏಕೆಂದರೆ ನಾನು ನಮ್ಮ ಮೇಡಮ್ ಅವರು ಸಹ ನಮ್ಮ ಸಿಸ್ಟರ್ ಇಲ್ಲೇ ಇದ್ದಾರೆ ಹೋಗಿ. ಏಕೆಂದರೆ ಯಾಕೆ ಹೇಳ್ತೀನಿ ಅಂದರೆ ನಮ್ಮ ಇತಿಮಿತಿನಲ್ಲಿ ಒಂದು ಚೌಕಟ್ಟು ಮಾಡ್ಕೋಬೇಕು.
ರಸ್ತೆ ನಿಯಮಗಳು ಸಾರ್ವಜನಿಕರ ಹಿತದೃಷ್ಟಿಯಿಂದ ರೂಪಿತವಾಗಿರುವ ನಿಯಮಗಳಾಗಿವೆ. ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಮೂಲಕ ಬಹುತೇಕ ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು ಎಂದು ಹಾಸನದ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜೆಪಿ ಪ್ರಕಾಶ್ ರವರು ಹೇಳಿದರು. ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಹಾಸನ ಮತ್ತು ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಸಂಯುಕ್ತಾಶ್ರಯದಲ್ಲಿ ನಡೆದ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರದ ನಿಯಮದಂತೆ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಎಲ್ಲ ವರ್ಗದವರಿಗೆ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ನಡೆಸುತ್ತಿದ್ದು, ಇಂದಿನ ವಿದ್ಯಾರ್ಥಿಗಳು ನಾಳೆ ವಾಹನ ಚಲಾಯಿಸುವ ಪ್ರೌಢಿಮೆ ಹೊಂದುವ ಹಿನ್ನೆಲೆಯಲ್ಲಿ ಇಂದು ಜ್ಞಾನಸಾಗರ ಸ್ಕೂಲ್ನಲ್ಲಿ ರಸ್ತೆ ಸುರಕ್ಷತಾ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಖಾಸಗಿ, ಬಾಡಿಗೆ ಯಾವುದೇ ವಾಹನ ಚಲಾಯಿಸುವ ಚಾಲಕನಿಗೆ ರಸ್ತೆ ಸುರಕ್ಷತಾ ಕ್ರಮಗಳನ್ನು ತಿಳಿದು ಪಾಲಿಸುವುದು ಮುಖ್ಯ. ಇದರಿಂದ ಅಮೂಲ್ಯವಾದ ಜೀವ ಉಳಿಯಲು ಸಾಧ್ಯ. ಜೀವನಕ್ಕಿಂತ ಜೀವ ಮುಖ್ಯ ಎಂಬುದನ್ನು ಪ್ರತಿಯೊಬ್ಬ ಚಾಲಕನು ನೆನಪಿನಲ್ಲಿಟ್ಟುಕೊಂಡು ಸರ್ಕಾರ ಹೊರಡಿಸಿರುವ ರಸ್ತೆ ಸುರಕ್ಷತಾ ಕಾನೂನನ್ನು ಪಾಲಿಸುವುದು ಮುಖ್ಯವೆಂದರು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಎ ಅರುಣಾಕುಮಾರಿರವರು ಮಾತನಾಡಿ, ಕಾನೂನಿನ ಚೌಕಟ್ಟಿನಲ್ಲಿ ರಸ್ತೆ ನಿಯಮದ ಉಲ್ಲಂಘನೆಗೆ ಇರುವ ಶಿಕ್ಷೆ ಹಾಗೂ ದಂಡಗಳ ಬಗ್ಗೆ ಮಾಹಿತಿ ನೀಡಿ, ತಾಲೂಕಿನಲ್ಲಿ ಕಾನೂನು ಸೇವಾ ಸಮಿತಿಯು ರಚನೆಯಾಗಿದ್ದು, ಈ ಸಮಿತಿಯ ಮೂಲಕ ಕೆಲವು ನಿಬಂಧನೆಗೊಳಪಟ್ಟಂತೆ ಸಾರ್ವಜನಿಕರು ಉಚಿತ ಕಾನೂನು ಸೇವೆ ಪಡೆದುಕೊಳ್ಳಬಹುದಾಗಿದೆ ಎಂದರು. ನಾಗೇಶ್ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್ ರವರು ಮಾತನಾಡಿ, ರಸ್ತೆ ಅಪಘಾತವಾದಾಗ ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿದರೆ ಅಪಘಾತಕ್ಕೊಳಗಾದ ವ್ಯಕ್ತಿಯನ್ನ ಸಾವಿನಿಂದ ತಪ್ಪಿಸಬಹುದು ಎಂಬ ಸಲಹೆಗಳನ್ನು, ಸೂಚನೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ D Y S P N Kumar, C P I Raghupathi, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಇಂದ್ರಾ, ಸೂಪರ್ವೈಸರ್ ಮಮತಾ, ಮೋಟಾರು ವಾಹನ ನಿರೀಕ್ಷಕಿ ಎನ್ಆರ್ ಆಶಾ, ನಾಗೇಶ್ ಎಜುಕೇಷನ್ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ doctor Bharathi Nagesh, dean doctor Suja Philips, ಆಡಳಿತಾಧಿಕಾರಿ ಫಿಲಿಪ್ ಸೇರಿ ಇತರರು ಇದ್ದರು.
ಪ್ರಕಾಶ್ ಸರ್ ಅವರು ಆದಷ್ಟು ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ರಸ್ತೆ ಸುರಕ್ಷಾ ಸಪ್ತಾಹದ ಕಾರ್ಯಕ್ರಮದಲ್ಲಿ ನಾನೇನು ಹೆಚ್ಚಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಸೊ ನೀವು ಅನ್ಕೋಬಹುದು, ಜಡ್ಜಸ್ ಅಂದ್ರೆ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಜಡ್ಜ್ಮೆಂಟ್. ನನಗೆ ಒಳ್ಳೆ ಗೌರವ ಇದೆ ಮತ್ತು ಹೆಮ್ಮೆ ಇದೆ. ಸೊ ಅದರಿಂದ ನಾನು ಈ ಫಂಕ್ಷನ್ಗೆ ಬರಲಿಕ್ಕೆ ಒಪ್ಕೊಂಡಿದ್ದೀನಿ.
ಸೊ ಈ ಸಮಯದಲ್ಲಿ ನಾನು ಕಾನೂನಿನ ಬಗ್ಗೆ ಒಂದು ಚು ಚುಟುಕಾಗಿ ವಿಚಾರವನ್ನು ಹೇಳ್ತೇನೆ. ನಮ್ಮ ಕಾನೂನು ಸೇವಾ ಸಮಿತಿ ಅಂದ್ರೆ ಏನು ಅಂತ ಫಸ್ಟ್ ಹೇಳ್ತೇನೆ. That is Legal Service Committee in taluk, Legal Service Committee. Line ನಂಬರ್ಗೆ ಫೋನ್ ಮಾಡ್ಬೋದು, ಇಲ್ಲ ಅಂದ್ರೆ ಕಾಲ್ ಮಾಡ್ಬೋದು, ಇಲ್ಲ ಅಂದ್ರೆ ತಮ್ಮ ಶಿಕ್ಷಕರಿಗೆ, ಈ ಕಾಲೇಜಿನ ಈ ಇನ್ಸ್ಟಿಟ್ಯೂಷನ್ನ ಪ್ರಾಂಶುಪಾಲರು, she is very active and very bold, ಅವ್ರ ಹತ್ರನೂ ನೀವು ವಿಚಾರವನ್ನು ತಿಳಿಸ್ಬೋದು, ಇಲ್ಲ ನಿಮ್ಮ ಭಾರತಿ ನಾಗೇಶ್ ಮೇಡಮ್ ಅವ್ರ ಹತ್ರನೂ ಹೇಳ್ಬೋದು. ಸೊ ನಿಮ್ಮ ಗಾರ್ಡಿಯನ್ ಹತ್ರ ಆದ್ರೂ ಹೇಳ್ಬೋದು, ಪೋಷಕರ ಹತ್ರ ಆದ್ರೂ ವಿಚಾರವನ್ನ ತಿಳಿಸ್ಬೋದು, ಇಲ್ಲ ಆರಕ್ಷಕ ಠಾಣೆಗೆ ಹೋಗ್ಬೋದು. ಅದು ಯಾವುದೂ ಬೇಡ ಅಂದ್ರೆ ನಮ್ಮ ಲೀಗಲ್ ಸರ್ವಿಸ್ ಕಮಿಟಿಗೆ ಬಂದು ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟರೆ ನಾವು ಅದನ್ನ ಸ್ಟೆಪ್ಸ್ ತಗೊಳ್ತೇವೆ, ಮುಂದೆ ಏನು ಕಾನೂನು ಕ್ರಮ ತೆಗೆದುಕೊಳ್ಬೋದು ಅಂತ. ಪೋಕ್ಸೋ ಅಂದ್ರೆ ಏನು ಅನ್ನೋದು.
ಸ್ಟೇಷನ್ ಅಂದರೆ ಬಸ್ ಸ್ಟೇಷನ್ಗಳಲ್ಲಿ ಮತ್ತು ಆಟೋ ಸ್ಟ್ಯಾಂಡ್ಗಳಲ್ಲಿ ಈ ಪ್ರೋಗ್ರಾಮ್ಗಳನ್ನು ನಾವು ನಡೆಸಬೇಕು. ಅದೇ ರೀತಿಯಾಗಿ ಇವತ್ತು ನಿಮ್ಮ ಶಾಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಈ ರಸ್ತೆ ಸುರಕ್ಷತೆ ಯಾರಿಗೆ ಮುಖ್ಯ ಅಂತ, ಯಾರ್ಯಾರಿಗೆ ಬೇಕು? ರಸ್ತೆ ಸುರಕ್ಷತೆ ಬರೀ ಗಾಡಿ ಓಡಿಸೋರಿಗೆ ಮಾತ್ರನಾ ಅಥವಾ ಓಡಾಡೋರಿಗೆ ಮಾತ್ರನಾ? ಇಲ್ಲ, ಪ್ರತಿಯೊಬ್ಬರಿಗೂ ರಸ್ತೆ ಸುರಕ್ಷತೆ ಬೇಕು. ಪಾದಾಚಾರಿಗಳಿಗೆ ರಸ್ತೆ ಸುರಕ್ಷತೆ ಬೇಕು, ವಾಹನ ಚಲಾವಣೆ ಮಾಡೋರಿಗೆ ಕೂಡ ರಸ್ತೆ ರಸ್ತೆ ಸುರಕ್ಷತೆ ಬೇಕು, ಮಕ್ಕಳಿಗೆ ಬೇಕು, ವಯಸ್ಸಾದವರಿಗೆ ಬೇಕು, ಎಲ್ಲರಿಗೂ ರಸ್ತೆ ಸುರಕ್ಷತೆ ಬೇಕು.
ಯಾಕಾಗೋದು ನಾವು ಎಡವ್ತಾ ಇದ್ದೀವಿ ಅಂತ ಅಲ್ಲಿವರೆಗೂ ನಾವು ಕರೆಕ್ಟಾಗಿ ನಡೀತಾ ಇದ್ದೀವಿ ಅಂತ ಅನ್ಕೊಂಡೇ ನಡೀತೀವಿ. ಏನಾದರೂ ಒಂದು ಘಟನೆ, ದುರ್ಘಟನೆ, ಅನಾಹುತ ಆದಾಗ ನಮಗೆ ಭಯ ಬರುತ್ತೆ. ನಾವು ಆಗ ಮಾಡಬೇಕು, ಈಗ ಮಾಡಬೇಕು ಅನ್ನೋದು ಆ ಒಂದು ಕ್ಷಣದಲ್ಲಿ ಮನಸ್ಸಿಗೆ ಬರ್ತದೆ. ಅದಾದ ನಂತರ ಅದು ಮರ್ತೋದ ತಕ್ಷಣ ಮತ್ತೆ ನಾವು ನಾರ್ಮಲ್ ದಾರಿಯಲ್ಲಿ ಏನು ನಡ್ಕೊಂಡು ಹೋಗ್ತಿದ್ವೋ ಅದೇ ನಡ್ಕೊಂಡು ಹೋಗ್ತೀವಿ. ಈ ಉದಾಹರಣೆಗೆ ಎಲ್ಲಾದರೂ ಒಬ್ಬ ಕುಡಿದು ಆಕ್ಸಿಡೆಂಟ್ ಆಗಿ ಡೆತ್ ಆಯಿತು ಅಂದಾಗ ಆ ಒಂದು ಕ್ಷಣದಲ್ಲಿ ನಾನು ಕುಡಿಬಾರ್ದು ಅಂತ ಅನ್ಸುತ್ತೆ. ಆಮೇಲೆ ಯಾರಿಗೋ ಆಗಿದ್ದಕ್ಕೆ ನನಗೇನಾಗುತ್ತೆ, ಮತ್ತೆ ನಾನು ಕುಡಿದು ಓಡಿಸೋಣ, ನಾನು ಎಚ್ಚರಿಕೆಯಿಂದನೇ ಇರ್ತೀನಿ ಅನ್ನೋ ಒಂದು ಥಾಟಲ್ಲಿ, ಅನ್ನೋ ಒಂದು ಯೋಚನೆಯಲ್ಲಿ ನಾವೆಲ್ಲ ಇರ್ತೀವಿ. ಎಲ್ಲ ಪಾಲಕರಾಗಿ, ಈಗ ನಾನು ಒಬ್ಬ ಪಾಲಕ, ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತವೆ, ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತವೆ, ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಎಲ್ಲರ ಮಕ್ಕಳು ಸ್ಕೂಲ್ಗೆ ಹೋಗ್ತವೆ. ಅವರ ಜವಾಬ್ದಾರಿ ನಿಮ್ಮ ಕೈಯಲ್ಲಿ.
ಸುರಕ್ಷತೆಗೆ ಏನು ಕಾನೂನು ಮಾಡಬೇಕು ಅದನ್ನು ಮಾಡಬೇಕಾದ್ರೆ ಫಸ್ಟ್ ಒಂದು ಕಮಿಟಿ ಮಾಡಿ, ಟೆಕ್ನಿಕಲ್ ಕಮಿಟಿ ಮಾಡಿ, ಆ ಕಮಿಟಿಯಿಂದ ಅದರದ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ ಎಲ್ಲ ವೆರಿಫೈ ಮಾಡಿ, ಡ್ರಾಫ್ಟ್ ರೂಲ್ ಮಾಡಿ, ಆ ನಂತರ ಪಕ್ಕಾ ಕಾನೂನು ಮಾಡಿ, ಆ ಕಾನೂನಿನ ಅರಿವನ್ನು ಜನಸಾಮಾನ್ಯರಿಗೆ ಅವೇರ್ನೆಸ್ ಮುಖಾಂತರ ತಿಳಿಸ್ಕೊಟ್ಟು ಆ ನಂತರ ಎನ್ಫೋರ್ಸ್ಮೆಂಟ್ ಮಾಡ್ತಾರೆ. ಒಂದು ಎಕ್ಸಾಂಪಲ್ ತಗೊಳ್ಳೋದಾದರೆ, ನಿಮಗೆ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಲೇಬೇಕು ಅಂತ ಒಂದು ಕಾನೂನು ಮಾಡಿದ್ದಾರೆ ಸರ್ಕಾರದವರು. ಏನಕ್ಕೆ ಮಾಡಿದ್ದಾರೆ?
ನೀವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಏನಾದರೂ ಆಕ್ಸಿಡೆಂಟ್ ಆಗಿ ಹೆಡ್ ಇಂಜುರಿ ಆದರೆ ಜೀವ ಕಳ್ಕೊತೀರ ಅಲ್ವಾ? ದೇಹದ ಯಾವುದೇ ಭಾಗಕ್ಕೆ ಯಾವುದೇ ಥರನಾದ ಇಂಜುರೀಸ್ ಆದರೆ ನಮ್ಮ ಡಾಕ್ಟ್ರುಗಳಿದ್ದಾರೆ, ಕೈ ಕಾಲು ಮುರಿದೋಗಿರಲಿ ಏನಾದರೂ ಆಗಲಿ ಹೊಲಿಗೆ ಹಾಕಿ ಒಂದು ತಿಂಗಳು ಆರು ತಿಂಗಳೊಳಗೆ ಅದು ಸರಿ ಮಾಡಿ ನಿಮ್ಮ ಒಂದು ಲೆವೆಲಿಗೆ ತರ್ತಾರೆ. ಆದರೆ ಹೆಡ್ ಇಂಜುರಿ ಆದರೆ ವೆರಿ ಡಿಫಿಕಲ್ಟ್, ಅವರು ಏನು ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಮನುಷ್ಯನ ಒಂದು ತಲೆ ಇದೆಯಲ್ಲ, very very important part of the body, ಅದನ್ನು ಸುರಕ್ಷಿತವಾಗಿ ಇಟ್ಕೋಬೇಕು.
ಸಾಮಾನ್ಯವಾಗಿ ಒಂದು ರಸ್ತೆ ಅಪಘಾತನೋ, ರೋಡಲ್ಲಿ ಹತ್ಕೊ ಟಚ್ ಆಗಿನೋ, ಇನ್ನೇನೋ ಆಗಿ ಯಾರೊಬ್ರು ಕೆಳಗೆ ಬಿದ್ದರೆ, ನಾನು ಒಂದು ತಪ್ಪನ್ನ ಸಾರ್ವಜನಿಕರು, ಬೈ ಸ್ಟ್ಯಾಂಡರ್ಸ್ ಅಂತ ಪಕ್ಕದಲ್ಲಿರೋ ಮಾಡೋದನ್ನ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ. ಆ ಏನು ಅಂದರೆ, ಯಾರೋ ಒಬ್ರು ಬೈಕಲ್ಲಿ ಹೋಗ್ತಾರೆ, ಏನೋ ಹೊಡಿತೆ ಬಿದ್ದೋಗ್ಬಿಡ್ತಾರೆ, ಅಥವಾ ದಾರಿಲಿ ಹೋಗ್ತಾರೆ, ಏನೋ ತಲಚಕ ಬಂದೋ ಏನೋ ಎಡ್ಬಿಟ್ಟು ಬಿದ್ದೋಗ್ಬಿಡ್ತಾರೆ. ಒಂದೇ ಒಂದು ತಪ್ಪನ್ನ ಮಾಡೋದು ಸಾಮಾನ್ಯ ಪಕ್ಕದಲ್ಲಿದ್ದವರು ಅಂದ್ರೆ ಅವ್ನು ಎತ್ತಿಟ್ಕೊಂಡ್ಬಿಡ್ತಾರೆ, ಅವ್ನು ಎತ್ತಿ ತಲೆ ಎತ್ತಿ ಹಿಂಗೆ ಕೂರಿಸ್ತಾರೆ. ಅದರಿಂದ ಸಾವು ಸಂಭವಿಸ್ಬೋದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪುರಾಣ ಪ್ರಸಿದ್ಧ ಹಿರಿಸಾವೆ ಹೋಬಳಿ ಬೂಕನಬೆಟ್ಟದಲ್ಲಿ ರಂಗನಾಥ ಸ್ವಾಮಿಯವರ ತೊಂಬತ್ತೈದನೇ ಬ್ರಹ್ಮರಥೋತ್ಸವ, ಸಾವಿರಾರು ಜನರು ಭಾಗಿ. ಜಾತ್ರೆಯಲ್ಲಿ ಕಟ್ಟಿದ ರಾಸುಗಳಿಗೆ ಬಹುಮಾನ ವಿತರಣೆ ಮಾಡಿದ ಶಾಸಕ ಬಾಲಕೃಷ್ಣ. ಜಾನುವಾರು ಉಳಿಸುವ ನಿಟ್ಟಿನಲ್ಲಿ ರೈತರು ಮುಂದಾಗುವಂತೆ ಕರೆ. ಆರ್ಥಿಕ ಪ್ರಗತಿಗಾಗಿ ಬ್ಯಾಂಕ್ಗಳು ನೀಡುವ ಸಾಲವನ್ನು ಮಹಿಳಾ ಸಂಘಗಳು ಸದ್ಬಳಕೆ ಮಾಡಿಕೊಳ್ಳಬೇಕೆಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದಲ್ಲಿ ಮಹಿಳಾ ಮಿತ್ರ ಚಾರಿಟಬಲ್ ಟ್ರಸ್ಟ್ನ ಸಹಯೋಗದಲ್ಲಿ ಕೆನರಾ ಬ್ಯಾಂಕ್ನಿಂದ ಸಾಲದ ಚೆಕ್ ವಿತರಿಸಿ ಹೇಳಿಕೆ. ಸರ್ಕಾರಿ ಕೆಲಸ ದೇವರ ಕೆಲಸ, ಈ ಮಾತನ್ನು ಸರ್ಕಾರಿ ನೌಕರರು ಜನಸಾಮಾನ್ಯರ ಕೆಲಸ ಮಾಡಿಕೊಡುವ ಮೂಲಕ ಸಾರ್ಥಕಪಡಿಸಿಕೊಳ್ಳಬೇಕು ಎಂದ ವಾಗ್ಮಿ ಚಟ್ಟನಹಳ್ಳಿ ಮಹೇಶ್. ಪಟ್ಟಣದಲ್ಲಿ ನಡೆದ ಸರ್ಕಾರಿ ನೌಕರರ ಸಂಘದ ವಾರ್ಷಿಕ ಸಭೆಯಲ್ಲಿ ಹೇಳಿಕೆ. ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ರೂಪಿತವಾಗಿರುವ ರಸ್ತೆ ನಿಯಮಗಳನ್ನು ಪ್ರತಿಯೊಬ್ಬರು ಪಾಲನೆಗೆ ಮುಂದಾಗಬೇಕೆಂದ ಹಾಸನದ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜೆಪಿ ಪ್ರಕಾಶ್. ಜ್ಞಾನಸಾಗರ ಸ್ಕೂಲ್ನಲ್ಲಿ ನಡೆದ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.